ಹಾಯ್, ಹಲೋ, ನಮಸ್ಕಾರ. ಮೈಸೂರು ಡೈವರ್ಸಿಟಿಗೆ ಸ್ವಾಗತ. ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರ್ತಿದ್ದಂಥ ಖಾಸಗಿ ಬಸ್ಸೊಂದು Karnool ಬಳಿ ಬೆಂಕಿಗಾಹುತಿಯಾಗಿದೆ. ದುರಂತದಲ್ಲಿ ಕನಿಷ್ಠ 20 ಮಂದಿ ಬಲಿಯಾಗಿದ್ದಾರೆ. ಇನ್ನೂ ಕೆಲವರು ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ. ಎಸಿ ಬಸ್ ಆಗಿದ್ದ ಕಾರಣ ಹೊತ್ತಿಕೊಂಡಿದ್ದಂಥ ಬೆಂಕಿ ಕ್ಷಣಾರ್ಧದಲ್ಲಿ ಇಡೀ ಬಸ್ಗೆ ವ್ಯಾಪಿಸಿದೆ. ಶುಕ್ರವಾರ ಮುಂಜಾನೆ 3 ಗಂಟೆ ಸುಮಾರಿಗೆ ಈ ದುರಂತ ಸಂಭವಿಸಿದೆ. ನಿದ್ರೆ ಮಂಪರಿನಲ್ಲಿದ್ದ ಕಾರಣ 20 ಮಂದಿ ಸಜೀವ ದಹನ ಆಗಿದ್ದಾರೆ. ಉಳಿದ ಪ್ರಯಾಣಿಕರು ಪಾರಾಗಿದ್ರೂ ಕೂಡ ಸುಟ್ಟ ಗಾಯಗಳಿಂದ ಬಳಲ್ತಾ ಇದ್ದಾರೆ. ದುರಂತಕ್ಕೆ ಈಗಾಗಲೇ ತೆಲಂಗಾಣ, ಆಂಧ್ರಪ್ರದೇಶ ಸರ್ಕಾರದ ಮುಖ್ಯಮಂತ್ರಿಗಳು, ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಪ್ರಧಾನಿ narendra modi, ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅಂತ ಗಣ್ಯರು ಸಂತಾಪ ಸೂಚಿಸಿದ್ದಾರೆ. ಕೇಂದ್ರದಿಂದ ಮೃತರ ಕುಟುಂಬಕ್ಕೆ 2 ಲಕ್ಷ, ಗಾಯಾಳುಗಳಿಗೆ 50,000 ಪರಿಹಾರ ಘೋಷಣೆ ಮಾಡಿದ್ರೆ, ಆಂಧ್ರ ರಾಜ್ಯ ಸರ್ಕಾರ ಮೃತರ ಕುಟುಂಬಕ್ಕೆ 5 ಲಕ್ಷ ಹಾಗೂ ಗಾಯಗೊಂಡವರಿಗೆ 2 ಲಕ್ಷ ಪರಿಹಾರ ಘೋಷಣೆ ಮಾಡಿದೆ. ಆದ್ರೆ ಇಲ್ಲಿ ಪ್ರಶ್ನೆ ಇರೋದು ಪರಿಹಾರ ಘೋಷಣೆ ಮಾಡಿರೋದಲ್ಲ, ಈ ಬೆಂಕಿ ಹೊತ್ತಿಕೊಂಡಿದ್ದಾದ್ರೂ ಹೇಗೆ? ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕ್ಷಣಾರ್ಧದಲ್ಲಿ ಬೆಂಕಿ ವ್ಯಾಪಿಸೋದಕ್ಕೆ ಕಾರಣ ಏನು? ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಎಸ್, ಮೊದಲನೇದಾಗಿ ಬೆಂಕಿ ಹೊತ್ತಿಕೊಳ್ಳೋದಕ್ಕೆ ಕಾರಣ ಏನು? ಚಲಿಸ್ತಾ ಇದ್ದಂತ ಖಾಸಗಿ ಬಸ್ ಹಾಗೂ ಒಂದು ಬೈಕ್ ಎರಡು ಒಂದೇ ದಿಕ್ಕಿನಲ್ಲಿ ಪ್ರಯಾಣ ಮಾಡ್ತಿತ್ತು. ವೇಗವಾಗಿ ಬರ್ತಿದ್ದಂತ ಬಸ್ಸು ಮೊದಲು ಹಿಂಬದಿಯಿಂದ ಬೈಕ್ಗೆ ಡಿಕ್ಕಿ ಹೊಡಿತಂತೆ. ಆಮೇಲೆ ಡಿಕ್ಕಿ ಹೊಡೆದ ರಭಸಕ್ಕೆ ಬೈಕ್ ಕೆಳಗಡೆ ಬಿದ್ದಿದೆ. ಬೈಕ್ ಕೆಳಗಡೆ ಬಿದ್ರೂ ಕೂಡ ಅದನ್ನ ಲೆಕ್ಕಿಸದಂತ ಚಾಲಕ ಹಾಗೆ ಬಸ್ ಚಲಾಯಿಸಿಕೊಂಡೇ ಹೋಗಿದ್ದಾನೆ. ಕೆಳಭಾಗದಲ್ಲಿ ಬೈಕ್ ಸಿಕ್ಕಿಕೊಂಡರೂ ಅದನ್ನ ಲೆಕ್ಕಿಸದೆ ಸುಮಾರು 300 ಮೀಟರ್ ದೂರ ಎಳೆದು ಹೋಗಿದ್ದಾನೆ. ರಸ್ತೆಯಲ್ಲೇ ಬೈಕ್ ಎಳೆದುಕೊಂಡು ಹೋಗಿದ್ದರಿಂದ ಘರ್ಷಣೆಗೆ ಕಿಡಿ ಹೊತ್ತಿಕೊಂಡಿದೆ. ಈ ಬೆಂಕಿಯ ಕಿಡಿ ಡೀಸೆಲ್ ಟ್ಯಾಂಕ್ ಮೇಲೆ ಚಿಮ್ಮುತ್ತಿದ್ದಂತೆ ಕಾವಿಗೆ ಡೀಸೆಲ್ ಟ್ಯಾಂಕ್ ಕೂಡ ಸ್ಫೋಟಗೊಂಡಿದೆ. ಸ್ಫೋಟದ ರಭಸಕ್ಕೆ ಡೀಸೆಲ್ ಮೇಲೆ ಹಾರಿ ಇಡೀ ಬಸ್ಗೆ ಬೆಂಕಿ ಹೊತ್ತಿಕೊಂಡಿದೆ. ಇದಿಷ್ಟು ಬೆಂಕಿ ಹೊತ್ತಿಕೊಳ್ಳೋದಕ್ಕೆ ಕಾರಣ. ಆದ್ರೆ ಬೆಂಕಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ವ್ಯಾಪಿಸೋಕೆ ಇದೊಂದೇ ಕಾರಣನಾ? ಖಂಡಿತ ಇಲ್ಲ. ಹಾಗಾದ್ರೆ ಏನು ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಆಂಧ್ರ ಪ್ರದೇಶದ ಅಗ್ನಿಶಾಮಕ ಇಲಾಖೆ ಅಧಿಕಾರಿಗಳು ಹೇಳೋ ಪ್ರಕಾರ ಬೆಂಗಳೂರಿಗೆ ಸಾಗಿಸ್ತಿದ್ದಂತ 100ಕ್ಕೂ ಹೆಚ್ಚು ಹೊಸ ಮೊಬೈಲ್ ಫೋನ್ಗಳು ಒಟ್ಟಾಗಿ ಸ್ಫೋಟಿಸಿದ್ದೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಹೌದು, ಬೆಂಗಳೂರಿನ ಕ್ಲೈಂಟ್ ಒಬ್ಬರಿಗೆ ತಲುಪಿಸುವುದಕ್ಕೆ 100ಕ್ಕೂ ಹೆಚ್ಚು ಹೊಸ ಬ್ರಾಂಡೆಡ್ ಹ್ಯಾಂಡ್ಸೆಟ್ಗಳನ್ನ ಲಗೇಜ್ ಜಾಗದಲ್ಲಿ ಇರಿಸಲಾಗಿತ್ತು. ಇತ್ತ ಬಸ್ಗೆ ಬೆಂಕಿ ಹೊತ್ತಿಕೊಂಡು ಲಗೇಜ್ ಜಾಗದಲ್ಲಿ ಇಡಲಾಗಿದ್ದಂತಹ 100ಕ್ಕೂ ಹೆಚ್ಚು ಹೊಸ ಫೋನ್ಗಳು ಏಕಕಾಲಕ್ಕೆ ಸ್ಫೋಟಗೊಂಡಿದೆ. ಇದರ ಸ್ಫೋಟದ ತೀವ್ರತೆಯನ್ನು ಗಮನಿಸಿದಂತಹ ಅಧಿಕಾರಿಗಳು ಬ್ರಾಂಡೆಡ್ ಹ್ಯಾಂಡ್ಸೆಟ್ಗಳನ್ನ ನೋಡಿ, ಅವಶೇಷಗಳನ್ನು ನೋಡಿದ ಬಳಿಕ ಇಷ್ಟೊಂದು ಬೆಂಕಿ ವ್ಯಾಪಿಸೋದಕ್ಕೆ ಕಾರಣ ಅನ್ನೋದನ್ನ ಕನ್ಫರ್ಮ್ ಮಾಡಿದ್ದಾರೆ. ಅಲ್ಲದೆ ಬಸ್ನಲ್ಲಿದ್ದ ಎಸಿ ಹಾಗೂ ವಿದ್ಯುತ್ ಬ್ಯಾಟರಿಗಳು ಸಹ ಸ್ಫೋಟಗೊಂಡಿದ್ದು ಇಷ್ಟೊಂದು ದೊಡ್ಡ ದುರಂತಕ್ಕೆ ಕಾರಣವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಬೆಂಕಿಯ ಪ್ರಮಾಣ ಎಷ್ಟಿತ್ತು ಅಂತಂದ್ರೆ ಬಸ್ನಲ್ಲಿದ್ದಂಥ ಅಲ್ಯೂಮಿನಿಯಂ ಪ್ಲೇಟ್ಗಳು ಹಾಗೂ ಮೊಳೆಗಳು ಸಹ ಕರಗಿ ಬೂದಿಯಂತೆ ಉದುರ್ತಾ ಇತ್ತು ಅಂತ ಹೇಳ್ತಾ ಇದ್ದಾರೆ ಅಗ್ನಿಶಾಮಕ ದಳದ ಅಧಿಕಾರಿಗಳು. ಇಂತಹ ಇನ್ನಷ್ಟು ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.